ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ತಾಲೂಕು ತಹಸೀಲ್ದಾರ್ ಆದ ರಾಜೇಶ್ ಬುರ್ಲಿ ಹಾಗೂ ಚಿಕ್ಕೋಡಿ ವಿಭಾಗದ ನೋಡಲ್ ಅಧಿಕಾರಿಗಳು ಆದ ಡಾಕ್ಟರ್ ರಾಧಾಕೃಷ್ಣನ್, ಉಪ ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರಿಂದ ಚಾಲನೆ ಕೊಡಲಾಗಿದೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರಾಜೇಶ್ ಬರ್ಲಿ ಮಾತನಾಡಿ, ಚಿಕ್ಕೋಡಿ ಪಟ್ಟಣದ ಜನಸಂಖ್ಯೆ 48,262, ಇದರಲ್ಲಿ 5 ವರ್ಷದ ಮಕ್ಕಳ ಸಂಖ್ಯೆ 5009 ಇರುತ್ತೆ. ಈ ಎಲ್ಲ ಮಕ್ಕಳಿಗೆ ಕಡ್ಡಾಯವಾಗಿ ಪೋಲಿಯೋ ಲಸಿಕೆಗಳನ್ನು ಪಡೆದು ಪೋಲಿಯೋ ಮುಕ್ತ ದೇಶ ಕಟ್ಟಲು ಇಲಾಖೆಯೊಂದಿಗೆ ಕೈಜೋಡಿಸಬೇಕು ಎಂದಿದ್ದಾರೆ. ಚಿಕ್ಕೋಡಿ ವಿಭಾಗದ ನೋಡಲ್ ಅಧಿಕಾರಿಗಳು ಆದ ಡಾಕ್ಟರ್ ರಾಧಾಕೃಷ್ಣನ್ ಅವರು ಮಾತನಾಡಿ, ಭಾರತವನ್ನ 2014ರಲ್ಲಿ ಪೋಲಿಯೋ ಮುಕ್ತ ಅಂತ ಘೋಷಿಸಲಾಗಿದೆ. ಆದರೆ ನಾವು ಇನ್ನೂ ಕೆಲವು ಪ್ರಮುಖ ಕಾರಣಗಳಿಗಾಗಿ ಎನ್ಐಡಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಭಾಗವಾಗಿದ್ದೀವಿ. ನಿಯಮಿತ ಲಸಿಕೆ ಮತ್ತು ಮೇಲ್ವಿಚಾರಣೆ ಪೋಲಿಯೋವನ್ನ ದೂರವಿಡಲು ಸಹಾಯ ಮಾಡುತ್ತೆ. ಪ್ರಯಾಣ ಮತ್ತು ವಲಸೆಯೊಂದಿಗೆ ವೈರಸ್ ಅನ್ನ ಮತ್ತೆ ಪರಿಚಯಿಸುವ ಅಪಾಯವಿದೆ. ಮಕ್ಕಳಲ್ಲಿ ಹೆಚ್ಚಿನ ರೋಗ ನಿರೋಧಕ ಶಕ್ತಿಯನ್ನ ಕಾಪಾಡಿಕೊಳ್ಳುವುದು ಏಕಾಏಕಿ ತಡೆಯುತ್ತೆ. ಪೋಲಿಯೋ ನಿರ್ಮೂಲನೆ ಮಾಡುವ ಜಾಗತಿಕ ಪ್ರಯತ್ನಕ್ಕೆ ಭಾರತ ಕೊಡುಗೆ ನೀಡುತ್ತೆ. ಇದರ ಉಪಯೋಗವನ್ನ ಸಾರ್ವಜನಿಕರು ತಮ್ಮ ಮಕ್ಕಳಿಗೆ ಲಸಿಕೆ ಹಾಕೋದ್ರ ಮೂಲಕ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಕೈಜೋಡಿಸಬೇಕು ಎಂದಿದ್ದಾರೆ. ಈ